ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕನ್ನಮಂಗಲದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಕಾರ್ಯಕ್ರಮ ನಡೆಯಿತು,ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಮತ್ತು ನಡೆಯುತ್ತಿರುವ ವಿವಿಧ ಅಭಿವೃದ್ಧಿ ಕಾರ್ಯಗಳ ಕುರಿತಂತೆ ಶಾಸಕಿ ಮಂಜುಳಾ ಲಿಂಬಾವಳಿರವರು ಹಾಗೂ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು,ಇದೇ ವೇಳೆ ಇಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನದ ಅಂಗವಾಗಿ ಬಾಲಕಾರ್ಮಿಕ ಪದ್ಧತಿಯ ನಿರ್ಮೂಲನೆ ಆಗಲೇಬೇಕು ಎನ್ನುವ ಪ್ರತಿಜ್ಞೆ ಕೈಗೊಳ್ಳಲಾಯಿತು,ಈ ಸಂದರ್ಭದಲ್ಲಿ ತಾಲ್ಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವಸಂತ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪವಿತ್ರಾ ರವಿಕುಮಾರ್, ಮಾರ್ಗದರ್ಶಿ ಅಧಿಕಾರಿಗಳಾದ ರಮೇಶ್, ರೈತರು, ಅಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು,ಪ್ರಮುಖವಾಗಿ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ 11 ಜನ ಪಂಚಾಯ್ತಿ ಸದಸ್ಯರು ಈ ಸಭೆಯ ವೇದಿಕೆಯ ಮೇಲೆ ಬಂದಿರುವುದಿಲ್ಲ,ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪವಿತ್ರಾ ರವಿಕುಮಾರ್ ಹಾಗೂ ಪಿಡಿಓ ರವರು ಯಾವುದೇ ಮಾಹಿತಿ ನೀಡದೆ, ಸಭೆ ಕರೆಯದೆ ಏಕಪಕ್ಷೀಯ ನಿರ್ಧಾರಗಳನ್ನು ಕೈಗೊಳ್ಳುತ್ತಾರೆ,ನಮ್ಮ ಕುಂದು ಕೊರತೆಗಳನ್ನು ಆಲಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ,ಅಧ್ಯಕ್ಷರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಆದ್ದರಿಂದ ನಾವು ಗ್ರಾಮ ಸಭೆಯಿಂದ ಹೊರಗುಳಿದಿದ್ದೇವೆ ಎಂದು ಅಧ್ಯಕ್ಷರಾದ ಪವಿತ್ರಾ ರವಿಕುಮಾರ್ ಅವರ ಮೇಲೆ ಗಂಭೀರ ಆರೋಪ ಮಾಡಿದರು.
ಸರ್, ನಾವು ಕನ್ನಮಂಗಲ ಪಂಚಾಯಿತಿಯ ಸದಸ್ಯರು ಸೋಮಶೇಖರ್ ಸನ್ ಆಫ್ ಸುಬ್ಬಯ್ಯ. ನಮಗೆ ತುಂಬ ಅನಾನುಕೂಲಗಳಾಗಿದೆ. ಸುಮಾರು 6 ತಿಂಗಳಿಂದ ಮೀಟಿಂಗ್ಲೇ ನಡೆದಿಲ್ಲ, ಒಂದು ವಾರ್ಡ್ ಸಭೆಯೂ ನ್ಯಾಯವಾಗಿ ನಡೆದಿಲ್ಲ. ನಮ್ಮ ಸದಸ್ಯರನ್ನ ಒಂದು ಅನುಮತಿ ತಗೊಂಡಿರ ಏನೇ ಒಂದು ನಿರ್ಧಾರಗಳು ತಗೊಂಡಿಲ್ಲ. ಅವರೇ ಏಕಾಏಕಿ ಮಾಡ್ತಾ ಇದ್ದಾರೆ.
ಯಾರು?
ಅಧ್ಯಕ್ಷರು ಪವಿತ್ರ ರವಿಕುಮಾರ್ ಅಂತ. ಆದರೆ ಅಧ್ಯಕ್ಷರು ಮಿಸ್ಸಸ್ಸು ಮನೇಲಿರ್ತಾರೆ, ಆದರೆ ಅವರು ಗಂಡ ರವಿಕುಮಾರ್ ಆದಂಥವರು ಏಕ ನಿರ್ಣಯಗಳು ತಗೊಂಡು ಎಲ್ಲಂದರೆ ಅಲ್ಲಿ ತುಂಬ ಕೆಲಸಗಳು ಅವ್ರಿಗೆ ಆಗದಂಥ ಶೈಲಿನಲ್ಲಿ ಮಾಡ್ಕೊಂಡು ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾವು ಕೇಳಿದ್ದು ಕಾನೂನು ರೀತಿಯಲ್ಲೇ ಕೇಳಿದ್ರು ಕೂಡ ನಮಗೆ ಒಂದು ಗಣನೆ ತಗೊಂಡಿರ, ನಮ್ಮ ಕುಂದುಕೊರತೆಗಳು ಆಲಿಸ್ದಿರ ಇರೋದಕ್ಕೆ ನಾವು ಇವತ್ತು ಒಂದು ಸ್ಟೇಜು ಹತ್ತದಿರೋದಕ್ಕೆ ಕಾರಣ.
ಇಲ್ಲ, ಅಧಿಕಾರಿಗಳು ವೈಫಲ್ಯ, ಯಾಕಂದ್ರೆ ಅಧ್ಯಕ್ಷರು
ಅಧಿಕಾರಿಗಳು ವೈಫಲ್ಯವಾಗಿದ್ದಾರೆ. ನಮ್ಮ PDO ಸಾಹೇರು ಕೇಳಿದ್ರೆ ಮಾಡೋಣ ಮಾಡೋಣ ಅಂದ್ಬಿಟ್ಟು ನಮ್ಮ ಕಾಲ ಕಳ್ಕೊಂಡೇ ಬಂದಿದ್ದಾರೆ. ಸುಮಾರು ಒಂದು 6 ತಿಂಗಳಿಂದ ಡಿಸೆಂಬರ್ನಲ್ಲಿ ನಡೆದಿರೋದು ಮೀಟಿಂಗು, ಇವತ್ತು 6ನೇ ತಿಂಗಳು ಅಂದರೆ 7 ತಿಂಗಳಾಯಿತು. ಏನೂ ಮೀಟಿಂಗ್ ನಡೆದಿರಾ, ಗ್ರಾಮಾಭಿವೃದ್ಧಿ ಆಗದಿರಾ, ಏನೇ ಆಗದಿರಾ, ನಮಗೆ ಕೆಲಸ ಕಾರ್ಯಗಳು ಮಾಡೋಕ್ಕೋಗ್ದರೆ 5 ತಿಂಗಳಾಗಿದೆ ಸರ್. ಊರಲ್ಲಿ ಕಾಯಿಸೋಣನಲ್ಲಿ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆಯೇ ಇಲ್ಲ. ಒಂದು ಬೋರ್ ಹಾಕ್ಸ್ಬಿಟ್ಟು ಅದ್ರಿಗೆ ತುಂಬ ಗಲಾಟೆ. ನಾವು ಬೇಲಾಡಿ ಬೇಲಾಡಿ ಜನಗಳು ಬಂದು ನಮ್ಮನ್ನು ಕೇಳಿದಾಗ ಮನವಿ ಕೊಟ್ಟಾಗ ನಾವು ಏನೊಂದು ಅವ್ರ ಹತ್ರ ಪ್ರತಿ ಉತ್ತರ ಸಿಗದೇ ಇರೋ ಕಾರಣ ನಾವು ಇವತ್ತು ಅಧಿಕಾರಿಗಳ ಹತ್ರ ಕೇಳೋವಾಗ ನಮ್ಗೆ ಏನೊಂದೂ ಅವ್ರ ಕಡೆಯಿಂದ ನಮ್ಗೆ ಮಾಹಿತಿ ಸಿಗದೇ ಇರೋ ಕಾರಣ, ನಮ್ಮ ನೊಂದಿರೋದ್ರ ಕಾರಣ ನಾವು ಸ್ಟೇಜ್ ಎಕ್ಕಕ್ಕಾಗಿಲ್ಲ. ಇವತ್ತು ಗ್ರಾಮ ಸಭೆ ದಿನ 10 ಜನ ಸದಸ್ಯರು ನೋವು ತಿಂದು ಆಚೆ ನಿಂತಿದ್ದೀರಿ. ನಮ್ಮನ್ನು ಏನು ನಿಮ್ಮ ಕುಂದುಕೊರತೆಗಳಂತ ಆಲಿಸ್ದಿರಾ. ಇವತ್ತು MLA madam ಬಂದಿದ್ದರು, ಹಾಗೂ ಯುವ ಸಾಹೇಬರು ಬಂದಿದ್ದರು, ತುಂಬ ಗೌರ್ಮೆಂಟು ಆಡಳಿತ ಅಧಿಕಾರಿಗಳು ಬಂದಿದ್ದರು. ಎಲ್ಲರೂ ನಮ್ಮ ಮನವಿಗಳನ್ನ ನ್ಯಾಯವಾಗಿ ಆಲಿಸಿಲ್ಲ. ಅಲ್ಗೂ ಯುವ ಸಾಹೇಬರು ಮಾತ್ರ ಸ್ವಲ್ಪ ನಮ್ಮನ್ನು ಮಾಡ್ತೀರಿ ಮಾತಾಡ್ತೀರಿ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಇವಾಗೂ ಹೇಳ್ತಾ ಇದ್ದೀರಿ, ನಮ್ಗೆ ನಾಳೆ ಇಲ್ಲ ನಾಳಿದ್ದು ಮೀಟಿಂಗ್ ಕರೆಸಿ ಯುವ ಸಾಹೇಬ್ರ ಮುಖಾಂತರನೇ PDO ಸಾಹೇಬ್ರ ಹತ್ರನೇ ನಮ್ಮ ಆನ್ಲೈನ್ ಕೇಳಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀರಿ. ಸೋಮಶೇಖರ್, ಜೈ ಕರ್ನಾಟಕ.
ನಾವು ಸಾಮಾನ್ಯ ಕಾರ್ಯಕರ್ತರು ಮತ್ತು ಹೋರಾಟಗಾರರು. ಈ ಪಂಚಾಯಿತಿಗಳ ಹಗರಣಗಳನ್ನು ನಮ್ಮ ಸದಸ್ಯರುಗಳು, ನಮ್ಮ ತಾಯಿ ಸದಸ್ಯರಿಂದ ಕೆಲವೊಂದು ಒಂದು ಹಗರಣಗಳ ಬಗ್ಗೆ ನಾವು ವಿಚಾರಗಳನ್ನು ನಮ್ಮ ಮಾಹಿತಿಗೆ ಬಂದಾಗ ನಾವು ಕೆಲವೊಂದು ವಿಚಾರಗಳ ಬಗ್ಗೆ RTIಯಲ್ಲಿ ನಾವು ಪ್ರಶ್ನೆ ಮಾಡಿದಾಗ, ಮೊದಲನೆಯದಾಗಿ ಕಸ, ಮೊದಲನೆಯದಾಗಿ ಒಂದು ಲ್ಯಾಂಡ್ ಎನ್ಕ್ರೋಚ್ಮೆಂಟ್, ಅದು ಒಂದು ಎನ್ಕ್ರೋಚ್ಮೆಂಟ್ ಆಗಿತ್ತು. ಆ ಎನ್ಕ್ರೋಚ್ಮೆಂಟ್ ವಿಚಾರವಾಗಿ ಎಲ್ಲ ಗ್ರಾಮಸ್ಥರನ್ನು PDO ಮತ್ತು EO ಅವರಿಗೆ ಮನವಿ ಸಲ್ಲಿಸಿದರು. ಸುಮಾರು 3000 ಚದರಡಿ, 3000 ಚದರಡಿ ಅದನ್ನು ಎನ್ಕ್ರೋಚ್ಮೆಂಟ್ ಗೌರ್ಮೆಂಟ್ ಲ್ಯಾಂಡು. ಅಲ್ಲಿ ಹುಣಸೆ ಮರ ಇತ್ತು. ಸುಮಾರು ಹರಾಜು ಹುಣಸೆ ಮರ ಪಂಚಾಯತಿ ಸುಮಾರು 30ರಿಂದ 40 ವರ್ಷಗಳಿಂದ ಹರಾಜು ಆಗ್ತಾಯಿತ್ತು. ಅದನ್ನು ಎನ್ಕ್ರೋಚ್ ಮಾಡಿಕೊಂಡು ಅದನ್ನು ಒತ್ತುವರಿ ಮಾಡಿಕೊಂಡು ಅದನ್ನು ರವಿಕುಮಾರ್ ಮತ್ತು ಅವರ ತಂದೆಯವರ ಹೆಸರಿಗೆ GPA ಮಾಡ್ಕೊಂಡು ಹಕ್ಕು ಬಿಡುಗಡೆ ಪತ್ರ ಮಾಡ್ಕೊಂಡು ಅವರು ಒತ್ತುವರಿ ಮಾಡ್ಕೊಂಡು ಈ ವಿಚಾರವಾಗಿ ಗ್ರಾಮಸ್ಥರು ಮತ್ತು ಎಲ್ಲರನ್ನು ಮನವಿ ಸಲ್ಲಿಸಿದ್ರು. ಇದುವರೆಗೂ ಅದರ ಬಗ್ಗೆ ಯಾವುದೇ ಕ್ರಮ ಜರುಗಿಸಿರಲಿಲ್ಲ. ಎರಡನೇದಾಗಿ ಅಧ್ಯಕ್ಷ ಪವಿತ್ರ ರವಿಕುಮಾರ್ ಅವರ ಗಂಡನೂ ಅಲ್ಲಿ ಎನ್ಕ್ರೋಚ್ ಮಾಡ್ಕೊಂಡಿರೋದು. ಎರಡನೇದಾಗಿ ಕಸ ವಿಲೇವಾರಿದು ಒಬ್ಬ ಕಸ ವಿಲೇವಾರಿ ಸ್ವಸಹಾಯಕ ಸಂಘಕ್ಕೆ ಅವರ ಅಭಿವೃದ್ಧಿಗಾಗಿ ಅದನ್ನು MOE ಮಾಡಿಕೊಟ್ಟಿರ್ತಾರೆ. 10ನೇ ತಿಂಗಳು 2023 ಅವರಿಗೆ 6 ತಿಂಗಳ ಕಾಲ ಅದನ್ನು ಶಕ್ತಿ ತುಂಬಲು ತಿಂಗಳಿಗೆ 1,50,000 6 ತಿಂಗಳ ಕಾಲ ಅಂತ ಸಾಮಾನ್ಯ ಸಭೆಯ 1,50,000 ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಿರುತ್ತೆ.
1,50,000 ಇಲ್ಲ, 1 ಲಕ್ಷ ಮಾತ್ರ.
ಆದರೆ ಇಲ್ಲಿಯ ತನಕ 1,50,000 ಬಿಲ್ ಹೋಗ್ತಾ ಇದೆ.
ಆಮೇಲೆ 1.5 ಲಕ್ಷ ಮಾಡಿದ್ರು.
ಆ ಸ್ವಸಹಾಯಕ ಸಂಘದವರು ಇವತ್ತು ಯಾರೂ ಇಲ್ಲ ಅಲ್ಲಿ. ಇವತ್ತು ಅಕ್ರಮ ಬಾಂಗ್ಲಾದೇಶಿ ವಾಸಿಗಳು ಯಾರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಸ ವಿಲೇವಾರಿ ಘಟಕನೂ ಇವತ್ತು
ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ.
ಅವ್ಯವಸ್ಥೆ ಆಗ್ತಾ ಇದೆ. ಆ ಕಸ ಘಟಕ ಇವತ್ತು ಅಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಅಲ್ಲಿ ಮೂಗು ಮುಚ್ಕೊಂಡು ಹೋಗ್ತಾ ಮಿನಿ ಮಂಡೂರು ಆಗ್ತಾ ಇದೆ.
ಒಂದು ಮನೆಗೆ 300 ರೂಪಾಯಿ, ಒಂದು ಅಂಗಡಿ ಮನೆಗೆ 300 ರೂಪಾಯಿ, ಈ ಥರ ಎಲ್ಲ.
ಮೂರನೇ ವಿಚಾರ ಕೆರೆ ವಿಚಾರವಾಗಿ ಏಟ್ರಿಯಾ ಮತ್ತು G4W 4GWಗೆ 2 ವರ್ಷ ಕಾಲ ಅದಕ್ಕೆ MOE ಕೊಟ್ಟಿರ್ತಾರೆ. ನಾನು ಈ ಕೆರೆಯನ್ನು ಅಭಿವೃದ್ಧಿ ಪಡಿಸ್ತೀನಿ ಅಂತ MOE 2 ವರ್ಷದ ಕಾಲ ಈ 12/10/12/2025 ತನಕ MOE ಇದೆ. ಆದರೆ ಪಂಚಾಯಿತಿಯಲ್ಲಿ ಸುಮಾರು 40 ಲಕ್ಷ ಬಿಲ್ಲುಗಳನ್ನು, 40ರಿಂದ 50 ಲಕ್ಷ ಬಿಲ್ಲುಗಳನ್ನು ಮಂಜೂರಿ ಆಗಿರುತ್ತೆ. ಅದರಲ್ಲಿ ಬಿಲ್ಲು ಮಾಡ್ಕೊಂಡಿರ್ತಾರೆ. ಅದನ್ನು MOE ಕೊಟ್ಟಾದಮೇಲೆ ಏನಕ್ಕೆ ವರ್ಗ ಒಂದರಲ್ಲಿ ಬಿಲ್ ಮಾಡಿದ್ರೋ ಗೊತ್ತಿಲ್ಲ. ಅದನ್ನು ಕೇಳೋಕ್ಕೆ ಯಾರು ಪ್ರಶ್ನೆ ಮಾಡಿದ್ರೆ ಯಾರೂ ಅದ್ರ ಬಗ್ಗೆ ಸ್ಪಂದನೆಯೂ ಇಲ್ಲ. ಮೂರನೇದಾಗಿ ಈ 2024-25 ಸಾಲಿನ ಕ್ರಿಯಾಯೋಜನೆ ಅದು ಈ 29/10/2024ರಲ್ಲಿ ಅದು ಕ್ರಿಯಾಯೋಜನೆ ಮುಗ್ದೋಗಿರುತ್ತೆ. ಆದರೆ ಸುಮಾರು 2 ಕೋಟಿ 30 ಲಕ್ಷ, ಅದರಲ್ಲಿ ಕೆರೆಯದೇ ಸುಮಾರು 60 ಲಕ್ಷ ಅಮೌಂಟ್ ಕ್ರಿಯಾಯೋಜನೆ ತುರ್ತು ವಿಶೇಷ ಸಭೆ ಅಂತ 2 ಕೋಟಿ 30 ಲಕ್ಷ ಅಮೌಂಟನ್ನು ವಿಶೇಷ ಸಭೆಯಲ್ಲಿ ಅದನ್ನು ಹಾಕ್ಕೊಂಡಿರ್ತಾರೆ. ಸಾಮಾನ್ಯ ಸಭೆನೂ ಕರೆದಿರಲ್ಲ.
ಯಾವುದೇ ಸದಸ್ಯರಿಗೂ ಮನವಿನೇ ಇರಲ್ಲ.
ಸಾಮಾನ್ಯ ನಡವಳಿ ಬುಕ್ಕಲ್ಲಿ ಸುಮಾರು 2 ಕೋಟಿ 30 ಲಕ್ಷ ಬಿಲ್ಲನ್ನು ನಾವು ಅದನ್ನು PDOನ ಪ್ರಶ್ನೆ ಮಾಡಿದ್ರೆ, ಹಣ ಬರದೆ ಸುಮ್ಮನೆ ಬರದೆ, ಏನಕ್ಕೆ ಬರದೆ ನಡವಳಿ ಬುಕ್ ಆಗಾರೆ ಸುಮ್ಮನೆ ಬರೆಯೋದು ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ. ನಾಲ್ಕನೇದು ಏನಂದರೆ, ಈ ಖಾಸಗಿ ಶಾಲೆ, ಎಡಿಫಿ ಖಾಸಗಿ ಶಾಲೆ, ಇದರಲ್ಲಿ ಏನಾಗಿತ್ತು, ಸಾಮಾನ್ಯ ಸಭೆಯಲ್ಲಿ ಅದನ್ನು ಕನ್ವರ್ಷನ್ ಮಾಡ್ತಾರೆ. DC conversion ಸ್ಕೂಲ್ಗೆ ಅಂತ ಕನ್ವರ್ಷನ್ ಮಾಡಿ ಈ ಸ್ವತ್ತು ಮಾಡಿ ಕೊಡ್ತಾರೆ. ಆಗ ಒಂದು ಲೈಸೆನ್ಸ್ ಒಂದು ಕೊಟ್ಟೆ. ನಾವು ಇವ್ರ ಸದಸ್ಯರುಗಳೆಲ್ಲ ಕಟ್ಟಡ ನಿರ್ಮಾಣ ಮಾಡುವಾಗ ಲೈಸೆನ್ಸ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಆ ಲೈಸೆನ್ಸನ್ನು, ಬೋಗಸ್ ಲೈಸೆನ್ಸನ್ನು ನಮಗೆ ತೋರಿಸಿರ್ತಾರೆ. ಮತ್ತು ಪ್ಲ್ಯಾನ್ ಅಪ್ರೂವಲನ್ನು PDO ಸೈನನ್ನು ಹಾಕಿ ಸೀಲ್ ಹಾಕಿರೋದು ಅದನ್ನು ನಮಗೆ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ನಾವು ತೆರಿಗೆ ಎಷ್ಟು ಬಂದಿದೆ, ಸಂಗ್ರಹ ಆಗಿದೆ ಅನ್ನೋದನ್ನು ವಿಚಾರವಾಗಿ ಸದಸ್ಯರುಗಳೆಲ್ಲರೂ, ಇಲ್ಲಿರೋ ಸದಸ್ಯರುಗಳು ಅದನ್ನು ಯಾಗ ಪ್ರಶ್ನೆ ಮಾಡಿದಾಗ ಆಗ ಗೊತ್ತಾಗುತ್ತೆ, ಆ ಲೈಸೆನ್ಸು ಮತ್ತು ಕಟ್ಟಡ ನಿರ್ಮಾಣಕ್ಕೆ ಕೊಟ್ಟಿರೋ ಪ್ಲ್ಯಾನ್ ಅಪ್ರೂವಲ್ಲು ಅದು ಬೋಗಸ್. ಅದನ್ನು ಸುಮಾರು 20 ಲಕ್ಷ ಲಂಚ ಪಡೆದು ಆ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಕೊಟ್ಟಿರ್ತಾರೆ. ಪಂಚಾಯಿತಿಗೆ ಬರಬೇಕಾಗಿರೋ 30ರಿಂದ 40 ಲಕ್ಷ ತೆರಿಗೆಯನ್ನು ಇವರು ವಂಚಿಸಿರ್ತಾರೆ. ಆದರೆ ಅದರ ಬಗ್ಗೆ ಎಲ್ಲರೂ ನಾವು ಅದರ ಬಗ್ಗೆ ಸದಸ್ಯರುಗಳೆಲ್ಲರೂ ಅದನ್ನು ಪ್ರಶ್ನೆ ಮಾಡಿದಾಗ ಇವರೇನು ಮಾಡ್ತಾರೆ, ಪಂಚಾಯಿತಿ ಅಧಿಕಾರಿಗಳು ದಿಢೀರೋಗಿ FIR ಮಾಡ್ತಾರೆ. ಈಗ 8 ತಿಂಗಳಾಯಿತು, ಶಾಲೆ ಪಾಡಕ್ಕೆ ಶಾಲೆ ನಡೀತಾ ಇದೆ. ಆದರೆ ಪಂಚಾಯಿತಿಯ ಕಡೆಯಿಂದ ಸದಸ್ಯರುಗಳು ಯಾರು ಕೇಳಿದ್ರೆ ಏನಾಗಿದೆ ಇದ್ರ ಬಗ್ಗೆ ವಿಚಾರ ಏನಂದರೆ, ನಮ್ಮ ಅದು ಎನ್ಕ್ವೈರಿ ನಮ್ಗೆ ಗೊತ್ತಿಲ್ಲ, FSL ಇದೆ ಅಂತ. 8 ತಿಂಗಳಿಂದ ಶಾಲೆ ಪಾಡಕ್ಕೆ ಶಾಲೆ ಮಾಡ್ತಾಯಿದೆ. ಸರ್ಕಾರಕ್ಕೆ ಬರಬೇಕಾಗಿರೋ ತೆರಿಗೆ ವಂಚನೆ ಆಗಿದೆ. ಈ ಎಲ್ಲ ಹಗರಣಗಳು ಮತ್ತು ಈ ನಮ್ಮ ರೈತಾಪಿ ಜನ ಇಲ್ಲಿ ಯಾರು ಬೀದಿ ಬದಿ ವ್ಯಾಪಾರಿಗಳು ಸುಮಾರು ಒಂದು 40-50 ವರ್ಷಗಳಿಂದ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿದ್ರು. ಆದರೆ ಇವರು ನಿಮಗೆ ಅಲ್ಲಿ ಸೂರು ಕಟ್ಟಿಸ್ತೀನಿ, ಬೀದಿ ಬದಿ ಸಂತೆ ಮಾಡ್ತೀನಿ ಅಂತೇಳಿ ಅವ್ರನ್ನ ಗೂಳೆ ಎಬ್ಬರಿಸೋದು ಮತ್ತು ಅವ್ರ ಕಿರುಕುಳ ಕೊಡೋದು. ಅಲ್ಲಿ ಯಾವುದೋ ಗೇಟ್ಗಳಲ್ಲಿ, ನಮ್ಮೂರ ಕಲ್ಮಂಗ್ಲ ಗೇಟಲ್ಲಿ ಸುಮಾರು ಅಂಗಡಿಗಳ ಹತ್ರ ಆ ಮಾಮೂಲಿ ವಸೂಲಿ ಮಾಡೋದಂತೆ. ಇದನ್ನು ಪಂಚಾಯಿತಿ ಎಲ್ಲ ಕೆಲವರು ಅದನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಾವು ಈವರೆಗೂ ಮನವಿ ಕೊಟ್ಟಿದ್ದಾರೆ. ಈ ಹಗರಣಗಳು ಸುಮಾರು 1 ಕೋಟಿ ಹಗರಣಗಳ ಬಗ್ಗೆ ಅದನ್ನು ತನಿಖೆ ಮಾಡೋಕ್ಕೆ, ಅದ್ರ ಬಗ್ಗೆ ತನಿಖೆ ಆಗಿದ ತಕ್ಷಣ ನಾವು ಬಾಯ್
ಈಗ ನಾವು ಊರಲ್ಲಿ ವಾಕ್ ಮಾಡೋಕೆ ಅಂದ್ಬಿಟ್ಟು ಶಾಸಕರು ನಮಗೆ ಒಂದು 37 ಎಕರೆ ಜಾಗದಲ್ಲಿ ನಮಗೊಂದು ಪಾರ್ಕ್ ಮಾಡಿದ್ದಾರೆ. ನಾವೊಂದು ಖುಷಿ ಪಟ್ವಿ, ಏನೋ ಒಂದು ಪರಿಸರ ಚೆನ್ನಾಗಿದೆ ಅಂತ. ಆದರೆ ನಾವೆಲ್ಲ ಜನ ಅಲ್ಲಿ ಪರಿಸರ ಚೆನ್ನಾಗಿದೆ ಅಂತ ಹೋಗ್ತಾ ಇದ್ದರೆ ಅಲ್ಲಿ ಒಂದು ಗುಂಡೆ ಮಾಡಿ, ಅಂದರೆ ಕುಂಟೆ ಮಾಡಿ, ಅದಕ್ಕೆ ರೆಡ್ ಲೈನ್ ಏನು ರೆಡ್ ರೀನರು ನೀರು ಕರೆಕ್ಟಾಗಿ ಅಲ್ಲಿಗೆ ಪೈಪ್ ಲೈನ್ ಹಾಕಿ, ನಾವು ಬೆಳಗ್ಗೆ ಹೋದರೆ ಸ್ಮೆಲ್ಲು ಇಡೀ ಪಾರ್ಕೆಲ್ಲ ಸ್ಮೆಲ್ ಹೊಡಿತದೆ.
ರೆಡ್ ನೀನಾರ
ಬೇರೆಯವರೆಲ್ಲ ಮೂಗು ಮುಚ್ಕೊಂಡು ಹೋಗ್ತಾರೆ, ಯಾಕಂದರೆ ಎಲ್ಲ ಉತ್ತರ ಭಾರತದವರು ಬೇರೆಯವರೆಲ್ಲ ಬರ್ತಾರೆ, ಪ್ರಶ್ನೆ ಮಾಡೋಕ್ಕಾಗಲ್ಲ.
ನಾರ್ತ್ ಇಂಡಿಯನ್.
ನಾವು ಕನ್ಮಂಗಲದವರು ಗ್ರಾಮಸ್ಥರು ಒಂದು 6-7 ಒಂದು 20 ಜನ ಹೋಗ್ಬೋದು. ನಾವು ಏನಿದು ಸ್ಮೆಲ್ಲು ಅಂತ ಕೇಳಿದ್ರೆ, ಯಾರು ಮಾಡೋದು ಅಂತ ಕೇಳಿದ್ರೆ, ಈ ಲಿಂಗರಾಜರ್ಸು ನಮ್ಮ ಊರಿಗೆ ಬಂದ ಮೇಲೆ ತುಂಬ ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಏನು ಗೊತ್ತಾ, ನಮ್ಮ ಊರವ್ರನ್ನ ಕೈಯಲ್ಲಿ ಹಾಕ್ಕೊಂಡು ನಮ್ಮ ಇಲ್ದಿದ್ದೆಲ್ಲ ಅವ್ರ ತಲೆಗೆ ತುಂಬಿ ಊರಲ್ಲಿ ಸಾಮಾಜಿಕವಾಗಿ ತುಳಿತಕ್ಕೊಳಗಾದ ಜನದ ಬಗ್ಗೆ ಏನು ಚಿಂತನೆ ಇಲ್ಲ. ಅವನು ಆತನ ಕಮರ್ಷಿಯಲಾಗಿ ಯೋಚನೆ ಮಾಡೋದು. ಅಂದರೆ ನಮ್ಮ ವಿಲೇಜ್ನ ಇವತ್ತು ಸ್ಲಮ್ ಮಾಡಿ ಇವತ್ತು ಕಮರ್ಷಿಯಲಾಗಿ ಯೋಚನೆ ಮಾಡಿ ವಿಲೇಜ್ ಜನನ ಯಾವುದು ಗಮನಕ್ಕೆ ತಗೊಳಲ್ಲ ಆತನು. ವಿಲೇಜ್ ಜನಗಳ ಜೊತೆ ಸಂಪರ್ಕನೇ ಇಲ್ಲ. ನಂಬರ್ಗಳ ಜೊತೆ ಸಂಪರ್ಕ ತಗೊಂಡು ಪಂಚಾಯತಿಯಲ್ಲಿ ಬೇಕಾದರೆ ಅವನು ಇಷ್ಟ ಪ್ರಕಾರ ಯಾವ ಕೆಲಸಗಳು ಬೇಕೋ ಮಾಡ್ಕೊಂಡು ಹೋಗ್ತಾನೆ. ಆಮೇಲೆ ಅಲ್ಲಿ ಇನ್ನೊಬ್ಬ ಹೇಮಲತಾ ಏನು ಸ್ನೇಹಲತಾ ಅಂತ ಅವ್ರ ಜೊತೆಲಿ ಇನ್ನೊಬ್ರು ಇದ್ದಾರೆ, ಅವರು ಕಮರ್ಷಿಯಲ್ಲು. ಹಳ್ಳಿ ಜನಗಳ ಹಳ್ಳಿ ಹೆಣ್ಮಕ್ಳ ಜೊತೆ ಸಂಪರ್ಕನೇ ಇಲ್ಲ. ಈಗ ನೋಡಿರಿ, ಹೆಣ್ಮಕ್ಳಿಗಾಗಿ ಶ್ರೀಶಕ್ತಿ ಸಂಘಕ್ಕಾಗಿ ಒಂದು ಘಟಕ ಮಾಡಿದ್ದಾರೆ, ಏನೋ ಕಸಗದ ಘಟಕ. ಆ ಹೆಣ್ಮಕ್ಳನ್ನೆಲ್ಲ ತೆಗೆದಾಕ್ಬಿಟ್ಟು ಇವತ್ತು ಯಾವುದೋ NGOಗಳ ಜೊತೆ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಏನಮ್ಮ ನಿಮ್ಮ ಕಷ್ಟ ಅಂತ ಕೇಳೋರಿಲ್ಲ. ಪಾಪ ಹೆಣ್ಮಕ್ಳು ಶ್ರೀಶಕ್ತಿ ಸಂಘದವರು ಅವರೆಲ್ಲ ಒಗ್ಗಟ್ಟಾಗಿ ಇವತ್ತು ಶಾಸಕರು ಗೆಲ್ಲಬೇಕಾದ್ರೆ ಹೆಣ್ಮಕ್ಳ ಕಾರಣ, ಹೆಣ್ಮಕ್ಳು ಓಟ್ ಹಾಕಿರೋದ್ರಿಂದ ಗೆದ್ದಿರೋದು ಅವರು. ಆ ಹೆಣ್ಮಕ್ಳ ಕಷ್ಟ ಕೇಳೋರಿಲ್ಲ. ಪಾಪ ಅವರು ಏನಮ್ಮ ಹಿಂಗಾಯ್ತು ಅಂತ ಕೇಳಿದ್ರೆ ಕಣ್ಣೀರು ಹಾಕ್ತಾರೆ. ಪಾಪ ಅವ್ರನ್ನ ಹೇಳೋರು ಕೇಳೋರಿಲ್ಲ ಅನ್ನೋ ಅಷ್ಟು ಮಟ್ಟಕ್ಕೆ ತಂದ್ಬಿಟ್ಟಿದ್ದಾರೆ. ಈ ಲಿಂಗರಾಜರ್ಸು ಇಡೀ ನಮ್ಮ ಊರಿಗೆ ರಾಜಕೀಯಕ್ಕೆ ಬಂದ ಮೇಲೆ ನಮ್ಮ ಊರು ಹದ್ದುಗೆಟ್ಟು ಓಡಿಗಿದೆ. ಆದ್ರೂ ಅವ್ರ ಮಾತು ಕೇಳ್ಕೊಂಡು ಈ ರವಿಕುಮಾರ್ ಇದಾನಲ್ಲ, ನಮ್ಮ ಅಧ್ಯಕ್ಷರ ಗಂಡ ರವಿಕುಮಾರು, ಅವ್ರ ಜೊತೆ ಇಬ್ಬರು ಮಿಂಗಲ್ಲಾಗಿ ಇಡೀ ಊರನ್ನ ಸರ್ವನಾಶ ಮಾಡೋಕ್ಕೆ ಹೊರಟಿದ್ದಾರೆ. ಇವತ್ತು ಕೆರೆಗೆ ಅಪಾರ್ಟ್ಮೆಂಟ್ ನೀರುಗಳೆಲ್ಲ ಏಕಾಏಕಿ ಕಲೆಕ್ಷನ್ನು STP ಮಾಡಿ ಅವ್ರ ನೀರು ಅವರೇ ಬಳಸಬೇಕು. ಆದರೆ ಏನಿಲ್ಲ, ಏಕಾಏಕಿ ಕೆರೆ ಕಲೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ನಾವೇನಾದರೂ ಪ್ರಶ್ನೆ ಮಾಡೋಕ್ಕೋದ್ರೆ ಊರು ನೀರು ಬರ್ತದೆ, ಊರು ನೀರು ಬರ್ತದೆ ಅಂತ ಹೇಳ್ತಾರೆ. ಊರು ನೀರು ಬಂದರೆ ಫಿಲ್ಟ್ರ್ ಮಾಡಿರಿ, ಅದಕ್ಕೊಂದು ಘಟಕ ಮಾಡಿರಿ ಅಂತ ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ. ಅದು ಯಾವುದೂ ಇಲ್ಲ. ಕೆರೆ ಏನೋ ಪಾರ್ಕ್ ಮಾಡ್ತೀರಿ, ನಾವು ಏನೇನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಮಾಡಿ ದುಡ್ಡನ್ನು ಹೊಡಿತಾರೆ, ಲೂಟು ಹೊಡಿತಾ ಇದ್ದಾರೆ. ಆ ನೀರು ನೀವು ಹೋಗಿ ಗಮನಿಸ್ರಿ, ಆ ನೀರು ಎಷ್ಟು ಸ್ಮೆಲ್ ಹೊಡಿತದೆ. ಆ ನೀರು ಬಂದಾಗ ನಿಂಕ ಊರಿಗೆ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟಿದೆ. ಊರಲ್ಲಿ ಬಡವರಿಗೆ ಎಲ್ಲ ರೋಗಗಳು ತುಂಬಿಕೊಂಡು ಇವತ್ತು ಬಡವರು ಅನುಭವಿಸ್ತಾ ಇದ್ದಾರೆ.
ಈ ದಿನ ನಮ್ಮ ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಹಮ್ಮಿಕೊಂಡಿದ್ವಿ. ಈ ಗ್ರಾಮ ಸಭೆಯಲ್ಲಿ ಸರ್ಕಾರದಿಂದ ಬರುವಂಥ ಯೋಜನೆಗಳು ಮತ್ತು ಸೌಲಭ್ಯಗಳೆಲ್ಲನೂ ಸಹ ನಾವು ಸಾರ್ವಜನಿಕರಿಗೆ ತಿಳಿಸಿದ್ವಿ. ಸಾರ್ವಜನಿಕರು ಸಹ ತಮಗೆ ಅಗತ್ಯವಾದಂಥ ಸೌಲಭ್ಯಗಳ ಬಗ್ಗೆ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಇದ್ರ ಜೊತೆಗೆ SSLCಯಲ್ಲಿ ಉತ್ತಮವಾದಂಥ ಮಾರ್ಕ್ಸ್ ತೆಗೆದಂಥ ವಿದ್ಯಾರ್ಥಿಗಳು ಸಹ ನಾವು ಒಂದೊಂದು ಪ್ರೋತ್ಸಾಹಧನ ಸಹ ನೀಡಿದ್ದೀವಿ. ಜೊತೆಗೆ ಕೆಲವೊಂದು ರಸ್ತೆಗಳ ಅಭಿವೃದ್ಧಿ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ ಮತ್ತು ಕಸದ ಬಗ್ಗೆ ಕೆಲವೊಂದು ಸಮಸ್ಯೆಗಳಿರೋದ್ರ ಬಗ್ಗೆ ಸಾರ್ವಜನಿಕರು ಗಮನಕ್ಕೆ ತಂದಿದ್ದಾರೆ. ಅದನ್ನೆಲ್ಲ ನಾವು PDO, ನಾವು ನಮ್ಮ ಗೌರವಾನ್ವಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಸೇರಿಸಿ ತುರ್ತಾಗಿ ನಾವು ಬಗೆಹರಿಸ್ತೀವಿ. Thank you.
sir, majority ಸದಸ್ಯ ಇಲ್ಲಿ ವೇದಿಕೆಗೆ ಬಂದಿಲ್ಲ, ಅಕ್ರಮಗಳ ಅವ್ಯವಹಾರ ಆಗಿದೆ ಪಂಚಾಯತಿ ಎಲ್ಲ ಅಂತ ಏನು?
ಕೆಲವೊಂದು ಅವರ ವಾರ್ಡ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಮಗಾರಿಗಳ ನಾವು ಬೇಡಿಕೆ ಸಲ್ಲಿಸ್ತಾ ಇದ್ರೆ ಇನ್ನೂ ಸಹ ಅವರು ನಮಗೆ ಮಾಡಿಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕೆಲವರು ಮೌನವಾಗಿ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ. ಅವರ ಬೇಡಿಕೆಗಳೇನಿದೆ ಅದನ್ನು ನಾವು ಮುಂದಿನ ಸಭೆಗಳಲ್ಲಿ ತೀರ್ಮಾನ ಮಾಡಿ ಅವ್ರ ಬೇಡಿಕೆಗಳನ್ನು ಸಹ ನಾವು ಕಾನೂನು ಚೌಕಟ್ಟಿನಲ್ಲಿ ಬಗೆಹರಿಸ್ಕೊಡ್ತೀವಿ.
ಪಂಚಾಯತಿ ಅಧ್ಯಕ್ಷರ ಪತಿಯವರ ಒಂದು ಖಾಸಗಿ ಶಾಲೆಗೆ ಸಹಿ ಫೋರ್ಜರಿ ಮಾಡಿ PDO ಮಾಡಿ FIR ಇಷ್ಟು ದಿನ ಆಯ್ತು,
ಅದ್ರ ಬಗ್ಗೆ ನಮ್ಮ ಹತ್ರ ಯಾವುದೇ ಮಾಹಿತಿ ಅಥವಾ ದಾಖಲಾತಿ ನಮ್ಮ ಹತ್ರ ಇಲ್ಲ. ಒಂದು ಎಡಿಫೈ ಸ್ಕೂಲ್ಗೆ ಒಂದು ಯಾರೋ ಅಲ್ಲಲ್ಲ, ಎಡಿಫೈ ಸ್ಕೂಲ್ಗೆ ಕಾನೂನು ಬಾಹಿರವಾಗಿ ಒಂದು ಲೈಸೆನ್ಸು ಮತ್ತು ಪ್ಲಾನ್ ಅಪ್ರೂವಲ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದ ಕೂಡಲೇ ನಾವು ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಮಾಡಿದ್ದೀವಿ.
ಇಲ್ಲ ಮಾಹಿತಿ ಇಲ್ಲ ಸರ್. ಅದು
ತನಿಖೆ ನಡೀತೈತೆ. ತನಿಖೆಯಿಂದ ಮಾಹಿತಿ ಬಂದ ನಂತರ ನಮಗೇನೋ ಗೊತ್ತಾದ್ರೆ ತಿಳಿಸ್ತೀವಿ ನಾವು.
ಮತ್ತೊಂದು ಕಸದ ಘಟಕ ಈಗ ಕಾಜಿ ಸೊನ್ನೆನಲ್ಲಿ ತುಂಬ.
ಕಸದ ಘಟಕ ನಮ್ಮದು ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಕಸ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾಯಿಲ್ಲ ಅಂತ ಇದನ್ನು ಸಾರ್ವಜನಿಕರು ತಿಳಿಸಿದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ SH Stree Shakti ಸಂಘಗಳಿಗೆ ಸ್ವಲ್ಪ ಟ್ರೈನ್ ಅಪ್ ಮಾಡಿ ವ್ಯವಸ್ಥಿತವಾಗಿ ನಾವು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ.
ರೈತರು ತುಂಬ.